ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ರೆಡಿ ಆಗಿದ್ದೀನಿ. ಯಾಕೆ ರೆಡಿ ಆಗಿದ್ದೀನಿ ಅಂದರೆ ಇವತ್ತು ನಮ್ಮದು ಆ್ಯನಿವರ್ಸರಿ, ಅದರಿಂದ ರೆಡಿ ಆಗಿದ್ದೀನಿ. ಈ ಬ್ಲಾಗ್ ಕಂಟಿನ್ಯೂ ಆಗುತ್ತೆ. ಹಾಗೆ ಹೊಸ್ದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೋಗಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಶೇರ್ ಮಾಡಿ, ಲೈಕ್ ಮಾಡಿ ಅಂತಂದು ಹೇಳ್ತಾ ಈ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಬನ್ನಿ, ಇವತ್ತಿನ ಸ್ವೀಟು, ಇವತ್ತಿನ ಸೆಲೆಬ್ರೇಷನ್ ಯಾವ ಥರ ಮಾಡ್ಕೊಂಡೆ ಅಂತಂದು ಮುಂದೆ ಬ್ಲಾಗಲ್ಲಿ ತೋರಿಸ್ತಾ ಹೋಗ್ತೀನಿ. ನೋಡಿ, ಪಾಯಸ ಮಾಡೋಣ ಅಂತ ಇವಾಗ ಒಂದು ಕಡಾಯಿ ಅಂದರೆ ಒಂದು ಚಿಕ್ಕ ಪಾತ್ರೆ ಇಟ್ಕೊಂಡು ಅದಕ್ಕೆ ಡ್ರೈ ಫ್ರೂಟ್ಸ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ತುಪ್ಪದಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅಂದರೆ ದ್ರಾಕ್ಷಿ ಮೊದಲೇ ಹಾಕ್ಬಿಟ್ಟಿದ್ದೀನಿ ಮರ್ತುಬಿಟ್ಟು. ಅದಕ್ಕೆ ಅದು ಅಂಟ್ಕೊಂಡಿದೆಯಲ್ಲ ಬಿಡಿಸ್ಬಿಟ್ಟು ಇವಾಗ ಅದನ್ನ ರೋಸ್ಟ್ ಮಾಡ್ಕೊ ಅಂದರೆ ಸ್ವಲ್ಪ ಫ್ರೈ ಮಾಡ್ಕೊಂಡು ಇದಕ್ಕೆ ಹೆಸರುಬೇಳೆ ಹಾಕಿದ್ದೀನಿ.
ಎತ್ತಿಟ್ಕೊಂಡು ಎತ್ತಿಟ್ಕೊಂಡೆ.
ಅಂದರೆ ಹೆಸರು ಕಾಳೆಲ್ಲ, ಹೆಸರುಬೇಳೆ ಪಾಯಸ ಮಾಡ್ತಾ ಇರೋದು. ಇವಾಗ ಅದನ್ನು ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಂಡು ಇವಾಗ ನೀರು ಹಾಕ್ಕೊಂಡಿದ್ದೀನಿ. ಒಂದು ಕಪ್ಪು ಹೆಸರುಬೇಳೆಗೆ ಐದು ಕಪ್ಪು ನೀರು ಹಾಕ್ಕೊಂಡಿದ್ದೀನಿ. ಅಂದರೆ ನಾನು ಕುಕ್ಕರ್ಗೆ ಹಾಕ್ತಾಯಿಲ್ಲ, ಪಾತ್ರೆಲಿ ಮಾಡ್ಕೊತಾ ಇರೋದಕ್ಕೆ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಈ ಕಡೆ ಬೆಲ್ಲ ಕರಗಿಸಿ ಇಟ್ಕೊಂಡಿದ್ದೀನಿ ಬೆಲ್ಲದಲ್ಲಿ ಮಾಡ್ತಾ ಇರೋದಕ್ಕೆ. ಇದು ರಸಂ ಮಾಡೋದಕ್ಕೆ ರಸಂ ಮಾಡೋದಕ್ಕೆ ಇಷ್ಟೊಂದು ಎಷ್ಟು ಇಟ್ಕೊಂಡಿದ್ದೀನಿ ಹೆಚ್ಚಿಬಿಟ್ಟು ಇವಾಗ ರಸಂ ಮಾಡ್ತಾಯಿದ್ದೀನಿ. ಇದು ಮೆಣಸು ಹಾಕಿದ್ನಲ್ಲ ಅದು ಹುರ್ಕೊಂಡು ಇವಾಗ ಜೀರಿಗೆ ಹಾಕ್ಕೊಂಡು ಅದನ್ನು ಹುರ್ಕೊತಾ ಇದ್ದೀನಿ. ಜೀರಿಗೆ ಮತ್ತು ಮೆಣಸನ್ನ ಕುಟ್ಟಿ ಪುಡಿ ಮಾಡ್ಕೊತೀನಿ. ಅದಕ್ಕೆ ನಾವು ಕರ್ಬೇವಿನ ಸೊಪ್ಪನ್ನು ಹಾಕ್ಕೋಬೋದು. ನಾನು ಬೆಳ್ಳುಳ್ಳಿ ಸಿಪ್ಪೆ ತೆಗೆದೇನೆ, ಅಂದರೆ ಲೈಟಾಗಿ ಸಿಪ್ಪೆ ತೆಗೆದುಬಿಟ್ಟು ಅದನ್ನು ಹಾಕ್ಕೊಂಡು ಕುಟ್ಕೊತೀನಿ. ಇವಾಗ ಕುಟ್ಟಣಿಕೆ ಅದರಲ್ಲಿ ಕುಟ್ಕೊತೀನಿ. ಟೇಸ್ಟು ಚೆನ್ನಾಗಿ ಬರುತ್ತೆ ಈ ಥರ ಕುಟ್ಟಿ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಈ ಕಡೆ ಹೆಸರುಬೇಳೆ ಹಾಕಿದ್ನಲ್ಲ ಅದು ಮುಕ್ಕಾಲು ಪರ್ಸೆಂಟು ಬೆಂದಿದೆ. ಇವಾಗ ಬೆಲ್ಲ ಅಂದರೆ ಇನ್ನೂ ಒಂದು ಐದು ಐದು ನಿಮಿಷ ಐದು ಸೆಕೆಂಡ್ ಬೆಂದರೆ ಇದಕ್ಕೆ ಬೆಲ್ಲ ಆ್ಯಡ್ ಮಾಡ್ಕೋಬೋದು. ಅಂದರೆ ಏನು ಕರಗಿಸಿಟ್ಕೊಂಡಿದ್ನ ಅದನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ ಇವಾಗ. ಅದು ಕರೆಕ್ಟಾಗಿ ಇನ್ನು ಹತ್ತು ಪರ್ಸೆಂಟ್ ಬೆಂದಿಲ್ಲ ಅನ್ನೋವಾಗ ನೋಡಿ ಆ್ಯಡ್ ಮಾಡ್ಕೋಬೇಕು. ಮುಕ್ಕಾಲು ಪರ್ಸೆಂಟ್ ಬೆಂದ ಮೇಲೆ ನಾವು ಆ್ಯಡ್ ಮಾಡಿಕೊಂಡ್ರೆ ಬೆಲ್ಲದ ನೀರನ್ನ ಅಥವಾ ಬೆಲ್ಲನ ಆಮೇಲೆ ಬೇಯೋದೇ ಇಲ್ಲ, ಅದು ಯಾವ ಥರ ಇರುತ್ತೋ ಹಾಗೆ ಇದು ಹೋಗ್ಬಿಡುತ್ತೆ. ನೀವು ಅಷ್ಟು ಕುದಿಸಿದ್ರು ಅಷ್ಟೇ. ಅದಕ್ಕೆ ಅದು ಫುಲ್ಲು ಇನ್ನು ನೈಂಟಿ ಪರ್ಸೆಂಟ್ ಬೆಂದಿದೆ ಅನ್ನೋವಾಗ ಮಾತ್ರ, ಇನ್ನು ಟೆನ್ ಪರ್ಸೆಂಟ್ ಇರೋವಾಗ ಬೆಲ್ಲ ಹಾಕ್ಕೋಬೇಕು, ಇಲ್ಲಾಂದರೆ ಚೆನ್ನಾಗಾಗಲ್ಲ. ನೋಡಿ, ಅದರಲ್ಲಿ ಕಸ ಕಸ ಕಡ್ಡಿ ಎಷ್ಟೊಂದು ಬಂದಿದೆ. ಮೊದಲೆಲ್ಲ ನಾನು ಚಿಕ್ಕವರಿದ್ದಾಗ ನಮ್ಮೂರಲ್ಲಿ ಎಲ್ಲರೂ ಹಾಗೆ ಹಾಕ್ಬಿಡೋರು. ನಾನಿವಾಗ ಏನು ಅದು ಹೆಸರುಬೇಳೆ ಬೆಂದಿದೆಯೋ ಆವಾಗ ಹಾಗೆ ಹಾಕ್ಬಿಡೋರು, ಬೆಲ್ಲನ ಕುಟ್ಬಿಟ್ಟು ಹಾಗೆ ಹಾಕ್ಬಿಡೋರು. ನನಗೆ ಅವಾಗ ಅನ್ನಿಸ್ತಾ ಇರಲಿಲ್ಲ, ಇವಾಗ ಅನ್ನಿಸ್ತಾ ಇದೆ ಹೀಗೆಲ್ಲ ಮಾಡ್ತಾಯಿದ್ರು. ಇವಾಗ ಎಷ್ಟು ಅಂದರೆ ಎಷ್ಟು ಕಸ ಕಡ್ಡಿ ಮಣ್ಣು ಎಲ್ಲ ಇರುತ್ತೆ, ಹೆಂಗೆ ತಿಂತಾಯಿದ್ರು ಏನೋ. ನಾವು ತಿಂದಿದ್ದೀವಿ, ಅಯ್ಯಪ್ಪ ಗೊತ್ತಿಲ್ಲದೆ ಅಷ್ಟೆಲ್ಲ ತಿಂದಿದ್ದೀವಿ ಅನಿಸುತ್ತೆ. ಇವಾಗ ಹುರಿದಿಟ್ಕೊಂಡಿರೋ ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ದೆ ಇದು ಏನು ಶಾವಿಗೆನ ಮತ್ತು ಡ್ರೈ ಫ್ರೂಟ್ಸ್ನ ಮತ್ತು ಅವೆರಡು ಹಾಕಿ ಏಲಕ್ಕಿ ಪುಡಿ ಹಾಕಿ ಇವಾಗ ಒಂದು ಸ್ವಲ್ಪ ತೆಂಗಿನ ತುರಿ ಹಸಿ ಕೊಬ್ಬರಿ ಇರುತ್ತಲ್ಲ ಅದನ್ನ ತುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇದು ಎರಡು ಕುದಿ ಬಂದರೆ ಸಾಕು, ಆಮೇಲೆ ತುಂಬ ಗಟ್ಟಿಯಾಗಿಬಿಡುತ್ತೆ ಕುದಿಸ್ಬಿಟ್ರೆ. ಶಾವಿಗೆ ಹಾಕಿದ ಮೇಲೆ ಜಾಸ್ತಿ ಕುದಿಸೋಕ್ಕೆ ಹೋಗಬಾರ್ದು. ಇಷ್ಟ ಆದಮೇಲೆ ನಾನು ಆಫ್ ಮಾಡ್ಕೊಬಿಡ್ತೀನಿ. ಆಫ್ ಮಾಡಿಕೊಂಡ್ರೆ ಅದು ಕರೆಕ್ಟು ಕನ್ಸಿಸ್ಟೆನ್ಸಿ ಬಂದಿರುತ್ತೆ. ನೋಡಿ, ನನ್ನ ವಾಯ್ಸೂ ಸ್ವಲ್ಪ ಚೇಂಜ್ ಇರ್ಬೋದು. ಇವಾಗ ರಸಮ್ ಮಾಡೋಣ ಅಂತ ಕುಕ್ಕರ್ ಚಿಕ್ಕ ಪಾತ್ರೆ ಇಟ್ಕೊಂಡು ಜ ಸಾಸಿವೆ ಜೀರಿಗೆ ಹಾಕ್ಕೊಂಡು ಒಣಗಿದ ಮೆಣ್ಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇವೆರಡು ಫ್ರೈ ಆದಮೇಲೆ ಈರುಳ್ಳಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಹಾಕ್ಕೊಂಡು ಇವಾಗ ಫ್ರೈ ಮಾಡ್ತಾಯಿದ್ದೀನಿ. ಅಂದರೆ ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆದರೆ ಸಾಕು, ಇದೇನು ಫುಲ್ಲು ಗೋಲ್ಡನ್ ಕಲರು ಆ ಥರ ಏನು ಬರಬೇಕಂತಂದು ಇಲ್ಲಿ ಇಲ್ಲ. ಇವಾಗ ಕುಟ್ಟಿ ಪುಡಿ ಮಾಡ್ಕೊಂಡಿದ್ವಲ್ಲ ಅದನ್ನ ಹಾಕ್ಕೊಂಡಿದ್ದೀನಿ. ಅದನ್ನ ಹಾಕ್ಕೊಂಡು ಹಾಗೆ ಕಲರ್ಗೆ ಅಚ್ಕಾರ ಪುಡಿ ಹಾಕ್ಕೊಂಡಿದ್ದೀನಿ. ಈ ಕಡೆ ಟೊಮೊಟೊ ಮತ್ತು ಇದು ಬೇಳೆನ, ತೊಗರಿ ಬೇಳೆನ ಒಂದು ವಿಷಲ್ ಹೊಡ್ಸ್ಕೊಂಡು ಇಟ್ಕೊಂಡಿದ್ದೆ. ಅದು ನೀರು ಮಾತ್ರ ಹಾಕ್ಕೊತಾ ಇದ್ದೀನಿ. ನೀರು ಮಾತ್ರ ಹಾಕ್ಕೊಂಡು ಅದೇನು ಟೊಮೊಟೊ ಮತ್ತು ಬೇಳೆ ಇರುತ್ತಲ್ಲ ಅದನ್ನ ಮಸ್ತ್ ಬಿಟ್ಟು ಅಂದರೆ ಬಸ್ದು ಅದನ್ನ ಮ್ಯಾಶ್ ಮಾಡಿಕೊಂಡು ಮತ್ತು ಅದನ್ನ ಹಾಕ್ಕೊಂಡಿದ್ದೀನಿ. ಈ ಕಡೆ ಹುಣ್ಸೆಹಣ್ಣು ಇರುತ್ತಲ್ಲ ಅದನ್ನ ನೆನೆಸ್ಬಿಟ್ಟು, ಅಂದರೆ ಒಂದೇ ಟೊಮೊಟೊ ನಾನು ಯೂಸ್ ಮಾಡಿರೋದ್ರಿಂದ ಹುಣ್ಸೆಹಣ್ಣಿನ ರಸನೂ ಸಮೇತ ಹಾಕ್ಕೊತಾ ಇದ್ದೀನಿ. ನೆನೆಸಿದ್ದೆ ಹುಣ್ಸೆಹಣ್ಣನ್ನು ಇವಾಗ ಅಂದರೆ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು. ಇವಾಗ ಇದಕ್ಕೂ ರಸಮ್ಗೆ ಸ್ವಲ್ಪ ತೆಂಗಿನ ತುರಿ ಮತ್ತು ಕೊತ್ತಂಬರಿ ಹಾಕ್ಕೊಂಡು ಫೈನಲಾಗಿ ಇಷ್ಟೇ. ಇವಾಗ ಕುದಿಯೋಕೆ ಬಿಡ್ತಾಯಿದ್ದೀನಿ. ನೋಡಿ, ನೋಡಿದ್ರೇ ತಿನ್ನಬೇಕು ಅನಿಸುತ್ತೆ, ಆ ಥರ ಸ್ಮೆಲ್ ಇರುತ್ತೆ. ನೆಗಡಿ ಕೆಮ್ಮು ಆದಾಗ ಇದೇ ಥರ ಮಾಡ್ಕೊಂಡು ಕುಡೀರಿ, ಅದು ಚೆನ್ನಾಗಿರುತ್ತೆ. ನೆಗಡಿ ಕೆಮ್ಮು ಆದಾಗ ಗಂಟಲಿಗೆಲ್ಲ ಅಂದರೆ ಮೆಣಸು ಹಾಕಿರ್ತೀವಲ್ಲ, ಚೆನ್ನಾಗಿ ಅನಿಸುತ್ತೆ. ಸ್ವೀ ನಮಗೂ ಈ ಕಡೆ ಖಾರ ಅನಿಸಲ್ಲ, ಇತ್ತಾಗ ಸ್ವೀಟು ಅನಿಸಲ್ಲ, ಚೆನ್ನಾಗಿ ರುಚಿ ಸಿಗುತ್ತೆ ಬಾಯಿಗೆ. ಇವಾಗ ಇದು ರಸಮ್ ಆಗೋಯಿತು. ಅಂದರೆ ಉಪ್ಪು ಹಾಕ್ಕೊತಾ ಇದ್ದೀನಿ. ಇದು ಕುದಿ ಬರಬೇಕು, ಕಂಪ್ಲೀಟಾಗಿ ಒಂದು ಕುದಿ ಬಂದರೆ ಅಷ್ಟೇ ಸಾಕು. ಇವಾಗ ಕರೆಂಟ್ ಹೋಗಿತ್ತು, ಚಾರ್ಜಿಂಗ್ ಬಲ್ಬ್ ಹಾಕ್ಕೊಂಡು ಇವಾಗ ದೀಪ ಹಚ್ತಾ ಇದ್ದೀನಿ. ಹೊರಗಡೆ ಮಳೆ ಬರ್ತಾಯಿದೆ, ಆದ್ದರಿಂದ ಕರೆಕ್ಟಾಗಿ ಕರೆಂಟ್ ಇರಲ್ಲ. ಈ ಮನೇಲಂತೂ ತುಂಬ ಡಿಫ್ರೆಂಟ್ ಅನಿಸ್ಬಿಡುತ್ತೆ, ನನಗೆ ಅಡ್ಜಸ್ಟ್ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ. ಆ ಮನೇಲಿ ನಂದೇನಿಲ್ಲ ಅಂದರೂ ಹತ್ತು ಗಂಟೆಗೆ ಕೆಲಸ ಮುಗ್ದೋಗ್ಬಿಡೋದು. ಹತ್ತು ಗಂಟೆಯಿಂದ ನಾನು ವ್ಲಾಗ್ ಎಡಿಟ್ ಮಾಡೋದು, ಎಲ್ಲ ಹೊಸ್ದಾಗಿ ವ್ಲಾಗ್ ಮಾಡೋದು ಅಷ್ಟೇ ಇರ್ತಾಯಿತ್ತು. ಈ ಮನೇಲಿ ನಾನು ಎಷ್ಟೋ ಅಂದ್ಕೊಂಡಿದ್ದೆ, ಆ ಮನೆಗೇನೆ ಜಾಸ್ತಿ ಈ ಮನೇಲಿ ವ್ಲಾಗ್ ಮಾಡಬೇಕು ಅಂತ. ಅದು ಆಗ್ತಾನೇ ಇಲ್ಲ, ಯಾಕಂತನೂ ಗೊತ್ತಿಲ್ಲ. ನನ್ನ ಕೆಲಸ ಆಗೋಷ್ಟರಲ್ಲಿ ಕರೆಕ್ಟು ಹನ್ನೆರಡು ಗಂಟೆ ಆಗಿಬಿಡುತ್ತೆ. ಹನ್ನೆರಡು ಗಂಟೆ ಹನ್ನೆರಡುವರೆ ಆದಮೇಲೆ ರಾಯನ್ ಕರ್ಕೊಬರೋದು, ಆ ರಾಯನ್ ಮಲಗಿಸ್ಬಿಡೋ ಅಷ್ಟೊತ್ತಿಗೆ ಮೂರು ಗಂಟೆ ಆಗುತ್ತೆ. ಆಮೇಲೆ ನಿಶಾಂತನ ಕರ್ಕೊಬರೋದು, ಅವನ್ನ ಸ್ವಲ್ಪ ಹೊತ್ತು ನೋಡ್ಕೊಳ್ಳೋದು, ಹೊತ್ತು ಮುಳುಗುತ್ತೆ, ಊಟ ಮಾಡೋದು, ಅವ್ನಿಗೂ ಮಾಡಿಸಿ ಹೋಮ್ವರ್ಕ್ ಮಾಡಿಸಿ ಮಲ್ಕೊಬಿಡೋದು. ಇಷ್ಟೇ ಆಗ್ತಾಯಿದೆ, ಯಾಕಂತನೂ ಗೊತ್ತಾಗ್ತಾಯಿಲ್ಲ. ಈ ಮನೆಗೆ ಬಂದಾಗಲಿಂದನೂ ನನಗೂ ಒಂದು ಸ್ವಲ್ಪ ಅಂದರೆ ಆ ಮನೆಗೇನೆ ಚೆನ್ನಾಗಿದ್ದೀನಿ, ಸ್ವಲ್ಪ ಸುಸ್ತು ಅನ್ನಿಸ್ತಾ ಇದೆ. ಅದಕ್ಕೆ ಈ ಈ ಮನೆಗೆ ಬಂದು ಒಂದು ಹದಿನೈದು ದಿನ ಆಗಿದೆ. ಒಂದು ಇಪ್ಪತ್ತು ದಿನದಿಂದ ಕರೆಕ್ಟಾಗಿ ನಾನು ಬ್ಲಾಗೇ ಹಾಕಿಲ್ಲ. ನಾನು ಅಂದ್ಕೊಂಡೆ ಇದೇ ಥರ ಆದರೆ ನನ್ನ ನಾನು ಯೂಟ್ಯೂಬ್ ಡುಮ್ಕಿ ಹೊಡೆದು ಹೋಯಿತು ಹೋ ಅನ್ನಿಸ್ತಾ ಇದೆ. ಏನು ಮಾಡಬೇಕೋ ಗೊತ್ತಾಗ್ತಿಲ್ಲ. ಈ ವಿಡಿಯೋಯಿಂದ ಕಂಟಿನ್ಯೂ ಮಾಡೋಣ ವಿಡಿಯೋ ಅಂದ್ಕೊಂಡಿದ್ದೀನಿ. ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಎಲ್ಲ ಕಳಶ ಎಲ್ಲ ತೊಳ್ಕೊಂಡು ಹೊಸ್ದಾಗಿ ಇಟ್ಬಿಟ್ಟು ಇವತ್ತು ನಾವು ಮದುವೆಯಾಗಿ ಎಂಟು ವರ್ಷ ಕಂಪ್ಲೀಟ್ ಆಯಿತು. ಆದ್ದರಿಂದ ಪೂಜೆ ಕೇಕ್ ಎಲ್ಲ ಕಟ್ ಮಾಡೋಣ ಅಂತಂದು ಹೇಳ್ಬಿಟ್ಟು, ಅಂದರೆ ವರ್ಷ ವರ್ಷವೂ ಕಟ್ ಮಾಡ್ತೀವಲ್ಲ, ಸಿಂಪಲಾಗಿ ನಾವೇ ಇರೋದ್ರಿಂದ ಊರಿಗೆ ಹೋಗ್ತಾ ಇದ್ದೀವಿ ಪ್ರತಿ ವರ್ಷ. ಈ ವರ್ಷ ಹೋಗಿಲ್ಲ, ಆದ್ದರಿಂದ ಇವಾಗ ನಾವೇ ಕಟ್ ಮಾಡ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ಅರ್ಧ ಕೆ ಜಿ ತರಿಸ್ಕೊಂಡಿದ್ದೀವಿ. ನಮಗೆ ನಾವು ನಾಲ್ಕು ಜನಕ್ಕೆ ಸಾಕು ಅಂತಂದು ಯಾರನ್ನೂ ಕರೆಸಿಲ್ಲ, ನನಗೆ ಬೇರೆ ಹುಷಾರಿಲ್ಲ, ಅದಕ್ಕೆ ಯಾರನ್ನೂ ಕರೆಸಿಲ್ಲ. ನೋಡೋಣ, ನಿಶಾಂತನ ಬರ್ತಡೇಗೆ ಎಲ್ಲರನ್ನೂ ಕರೆಸೋಣ ಅಂದ್ಕೊಂಡಿದ್ದೀವಿ, ಏನಾಗುತ್ತೋ ಗೊತ್ತಿಲ್ಲ. ಅಂದ್ಕೊಂಡಂಗೆಲ್ಲ ಜೀವನ ನಡೆಯಲ್ಲಲ್ವ, ಹೊಂದ್ಕೊಂಡು ಹೋಗೋದ್ರಲ್ಲಿ ಅದು ಜೀವನ ಹೆಂಗೆ ಬರುತ್ತೋ ಹಂಗೆ ನಾವು ಹೋಗ್ತಾ ಇರಬೇಕಷ್ಟೇ. ಫೈನಲಿ ಪೂಜೆ ಎಲ್ಲ ಆಯಿತು. ಈ ಥರ ಇದೆ ನಮ್ಮ ಏನು ನಮ್ಮ ಪೂಜಾ ರೂಮು. ಈ ಥರ ಡೆಕೋರೇಷನ್ ಮಾಡ್ಕೊಂಡಿದ್ದೀನಿ. ಆದರೆ ಗಣೇಶಗೆ ಮತ್ತು ಮೇಲೆ ಲಕ್ಷ್ಮಿಗೆ ಹೂವು ಇಡೋಕ್ಕೆ ಇಲ್ಲ, ಒರೆಸ್ಬಿಟ್ಟು ಕುಂಕುಮ ಮಾತ್ರ ಇಟ್ಕೊತೀನಿ ಅಷ್ಟೇ. ಫೋಟೋಗೆ ಮಾತ್ರ ಹೂವು ಇಡ್ತೀನಿ. ಪೂಜೆ ಮುಗಿಸ್ಬಿಟ್ಟು ಇವಾಗ ಇದು ನನ್ನ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇವಾಗ ಕೇಕ್ ಕಟ್ ಮಾಡಬೇಕು. ನಮ್ಮ ಮನೆಯವ್ರು ಎತ್ಕೊಬಂದರು, ಇವಾಗ ಕಟ್ ಮಾಡೋಣ ಅಂತ ಕುತ್ಕೊಂಡಿದ್ದೀವಿ. ವರ್ಷ ವರ್ಷವೂ ಕಟ್ ಮಾಡೋದ್ರಿಂದ ಒಂದು ವರ್ಷ ಯಾಕೆ ಬಿಡೋದು ಅಂತಂದು ನಮಗಂತೂ ಇಷ್ಟನೇ ಆಗ್ತಾಯಿಲ್ಲ. ಎಲ್ಲರೂ ಜೊತೆಗಿದ್ದಾಗ ಕೇಕ್ ಕಟ್ ಮಾಡೋದಕ್ಕೂ ನಾವು ಸಿಂಗಲಾಗಿ ಕೇಕ್ ಕಟ್ ಮಾಡೋದಕ್ಕೂ ತುಂಬ ಬೇಜಾರು ಅನ್ನಿಸ್ತಾ ಇತ್ತು. ಅದರಲ್ಲಿ ಏನಪ್ಪ ಅಂದರೆ ನನ್ನ ಮಕ್ಕಳು ಮೋಟಿವೇಶನ್. ಯಾಕಂದರೆ ಅವರಿಬ್ಬರು ನಮಗೋಸ್ಕರ ಡ್ಯಾನ್ಸ್ ಮಾಡಿ ಎಷ್ಟೆಲ್ಲ ಇದು ಮಾಡಿದರು ಗೊತ್ತಾ. ನನಗೆ ಇಷ್ಟನೇ ಇಲ್ಲ, ಯಾಕೋ ಅಳುನೇ ಬಂದುಬಿಡ್ತು ಈ ವರ್ಷ. ಅದರಿಂದ ನಿಶಾಂತ್ ರಾಯನು ಡ್ಯಾನ್ಸ್ ಮಾಡಿದರು. ಅವರಪ್ಪ ಹೇಳ್ತು, ಆ ಮಮ್ಮಿ ಅಳ್ತೈತೆ ಇವತ್ತು, ಮಮ್ಮಿದು ಆ್ಯನಿವರ್ಸರಿ ಡ್ಯಾನ್ಸ್ ಮಾಡ್ರು ಅಂತಂದು ಹೇಳ್ಬಿಟ್ಟು ಡ್ಯಾನ್ಸ್ ಮಾಡಿದರು. ಅಂದರೆ ಯಾವತ್ತೂ ಕ್ಯಾಮ್ರಾ ಆನ್ ಮಾಡಿದರೆ ಅವರಿಬ್ಬರು ಡ್ಯಾನ್ಸ್ ಆಗಲಿ ಮಾತಾಡೋದಾಗಲಿ ಮಾಡ್ತಾ ಇರಲಿಲ್ಲ. ಇವತ್ತೇನೋ ಗೊತ್ತಿಲ್ಲ ಡ್ಯಾನ್ಸ್ ಮಾಡಿದ್ದು ಆಶ್ಚರ್ಯ ಅನ್ನಿಸ್ತು ನನಗೆ. ಅದು ಸುಮ್ಮನೆ ಹೇಳಿದ್ದಕ್ಕೆ ಮಾಡಿದ್ದು ಇವತ್ತೇ, ಅವರು ಹೇಳ್ಕೊಟ್ರು ಮಾಡ್ತಾ ಇರಲಿಲ್ಲ. ಇವಾಗ ನಾನು ನಮ್ಮ ಮನೆಯವ್ರಿಗೆ ತಿನ್ನಿಸ್ದೆ, ನಮ್ಮ ಮನೆಯವ್ರು ನನಗೆ ತಿನ್ನಿಸಿದ್ರು. ಇಬ್ಬರು ತಿ ಇಬ್ರಿಗೂ ತಿನ್ನಿಸ್ಕೊಂಡು ಇವಾಗ ಮಕ್ಳಿಗೂ ತಿನ್ನಿಸ್ತಾ ಇದ್ದೀವಿ, ನಿಶಾಂತ್ಗೆ ರಾಯನ್ಗೆ. ಅವ್ರು ನೋಡ್ತಾ ಇದ್ದಾರೆ ಕೇಕ್ನ. ಅಂದರೆ ಇಷ್ಟ ಇರಲಿಲ್ಲ. ಒಂದು ನಾಲ್ಕು ಗಂಟೆಗೆ ಏನೋ ಆರ್ಡ್ರ್ ಕೊಟ್ಟಿದ್ದು ಕೇಕ್ನ.
ನಾಳೆ ಆ್ಯನಿವರ್ಸರಿ ಇದೆ ಅಂದರೆ ಇವತ್ತೇ ಹೇಳ್ತಾ ಇದ್ದೀವಿ ಕೇಕಿಗೆ ನಾಳೆ ಕೇಕ್ ಬೇಕು ಅಂತ. ಇವತ್ತು ಆ ತಾಟೆ ಇಟ್ಕೊಂಡಿಲ್ಲ ನಮಗೆ ಬೇಕು ಕೇಕ್ ಅಂತ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತೋ ಗೊತ್ತಿಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತಂದು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ. ಇವರು ಡ್ಯಾನ್ಸ್ ಮಾಡೋದು ಹಾಕಿಲ್ಲ ಅಂದ್ಕೊಂಡಿದ್ದೀರಾ, ಇವಾಗ ಬರುತ್ತೆ ನೋಡಿ. ನೋಡಿ ನಿಂತ್ಕೊಂಡಿದ್ದಾನೆ, ನಾನು ಹಿಂದ್ಗಡೆ ಕೇಕ್ ತಿಂತಾಯಿದ್ದೀನಿ, ಇವನು ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಇವಾಗ ಇವಂದು ಆಯಿತು, ನಿಶಾಂತ್ ನಾನು ಮಾಡ್ತೀನಿ ಅಂತಂದು ಸರಿಯಪ್ಪ ಮಾಡು ಅಂತಂದು ಹೇಳಿ ಹೇಳಿದರು ನಮ್ಮ ಮನೆಯವರು. ಅವನು ಅದೇ ಥರ ಅವ್ನು ರಾಯನ್ ಮಾಡಿದ್ನಲ್ಲ ಅದೇ ಥರ ಡ್ಯಾನ್ಸ್ ಮಾಡ್ದ. ಈ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನಾವು ಇವಾಗ ಫೈನಲಿ ಊಟ ಮಾಡಿಬಿಟ್ಟು ಮಲ್ಕೊಂಡ್ವಿ. Bye, thank you for watching.